ಎಷ್ಟು ರೂಪಾಯಿ ಅದಕ್ಕೆ?
Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ನಾನು ಡೆಂಟಲ್ ಕ್ಲಿನಿಕ್ಕಿಗೆ ಬಂದಿದ್ದೆ. ಇವತ್ತು ನಂದು ಡೆಂಟಲ್ ಚೆಕಪ್ ಇತ್ತು. ಸೊ ಹಾಗಾಗಿ ಇವತ್ತು ಏನು ಮಾಡ್ತಾರೆ ನೋಡಬೇಕು. ಹಲ್ಲಿದ್ದು ಇವತ್ತು ಪರ್ಮನೆಂಟ್ ಫಿಲ್ಲಿಂಗ್ ಮಾಡಿದರು. ಸೊ ಇದ್ರ ಬಗ್ಗೆ ನಿಮ್ಗೆ ಜಾಸ್ತಿ ಡೀಟೇಲ್ ಬೇಕಾದರೆ ಮೆಸೇಜ್ ಮಾಡಿ, ನಾನು ಹೇಳ್ತೀನಿ. ಹಾಗೆ ರೂಟ್ ಕೆನಲ್ ಬಗ್ಗೆ ನಿಮ್ಗೇನಾದರೂ ಹೆದರಿಕೆ ಇದ್ದರೆ ಅದ್ರ ಬಗ್ಗೆನೂ ಕೇಳಿ, ಹೇಗೆ ಏನಾಯಿತು ಎಷ್ಟಾಯಿತು ಅನ್ನೋದ್ರ ಬಗ್ಗೆ ಒಂದು ಡೀಟೇಲಾಗಿ ಹೇಳ್ತೀನಿ. ಅಲ್ಲಿಂದ ಬಂದವಳು ಸೀದಾ ಮಾಯ ಮನೇಲೇ ಇದ್ದೆ ಸಂಜೆ ತನಕ. ಹಾಗೆ ತಮ್ಮ ತಮ್ಮನ ಹೆಂಡತಿ ಪ್ರಾಗ್ಯ ಕೂಡ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ. Hi, good morning. ಬೆಳಿಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ನಮ್ಮ ಯಕ್ಷಿ ಮನೆದು ಪೂಜೆ, ನಮ್ದು ಇವತ್ತು ಸರ್ತಿ ಪೂಜೆ ಮಾಡೋದು. ತಮ್ಮ, ಅವನ ಹೆಂಡತಿ, ಅಮ್ಮ ಎಲ್ಲ ಹೋಗಿದ್ದಾರೆ. ನಾನೀಗ ಸ್ನಾನ ಮಾಡಿ ಹೋಗ್ತಾ ಇದ್ದೀನಿ. ಪ್ರಾಗ್ಯ ಮಲಗಿದ್ದಾಳೆ, ಅಪ್ಪ ಕೂಡ ಮನೇಲಿದ್ದಾರೆ. ಅವಳು ಬರೋದಿಲ್ಲ, ಮಲಗಿದ್ದಾಳೆ, ಹಾಗಾಗಿ ನಾವು ಹೋಗ್ತಾ ಇದ್ದೀನಿ.
ದೇವಸ್ಥಾನದಲ್ಲಿ ಬಂದು ಕೂತಿದ್ದೀವಿ, ಭಟ್ರು ಇನ್ನೂ ಬರಲಿಲ್ಲ, ಅದಕ್ಕೆ ಕಾಯ್ತಾ ಇದ್ದೀವಿ. ಮನೇಲಿ ಪ್ರಾಗ್ಯ ಒಬ್ಳೆ ಇದ್ರೆ, ಅಪ್ಪ ಬೇರೆ ಅವರದ್ದು ಮನೆಯಲ್ಲಿ ಇವತ್ತು ಜಕ್ಣಿ, ಹಾಗಾಗಿ ಅವರು ಹೋಗ್ಬೇಕು. ಅವರದ್ದು ದೇವ್ರ ಮನೆಗೆ ಹೋಗಿ ಹಣತೆ ಮಾಡಿಕೊಂಡು ಅಲ್ಲಿಂದ ಅವರು ಸೀದಾ ಅವರದ್ದು ಅಕ್ಕನ ಮನೆಯಲ್ಲಿ ಜಕ್ಣಿ ಇರೋದು, ಸೊ ಅಲ್ಲಿಗೆ ಹೋಗ್ಬೇಕು. ನಾನೀಗ ಮನೆ ಹೋಗುವ ಅಂದ್ರೆ ಜೋರು ಮಳೆ ಬರ್ತಾ ಇದೆ, ಭಟ್ರು ಕೂಡ ಇನ್ನೂ ಬಂದಿಲ್ಲ. ಅವರೆಲ್ಲ ಕಡೆ ಪೂಜೆ ಮಾಡ್ಕೊಂಡು ಇಲ್ಲಿಗೆ ಬರೋದಾ? ನಾವು 7 ಗಂಟೆಗೆ ಬಂದಿದ್ದಾರೆ ಅವರೆಲ್ಲ, ಆದ್ರೆ ಭಟ್ರು ಮಾತ್ರ ಬರಲಿಲ್ಲ, ಕಾಯ್ತಾ ಇದ್ದೀವಿ. ನಂಗೆ ಅಂತೂ ಬೆಳಗ್ಗೆ ಬೇಗ ಬಂದಲ್ಲ, ಒಂಥರ ಕೋಲ್ಡ್ ಆದಾಗಿದೆ ಅಷ್ಟು.
ಪೂಜೆ ಮುಗಿಸಿ ನಾವು ಸೀದಾ ಮನೆಗೆ ಬಂದ್ವಿ. ಅಪ್ಪ ನಮಗೋಸ್ಕರ ವೇಟ್ ಮಾಡ್ತಾಯಿದ್ರು, ಯಾಕಂದರೆ ಪ್ರಾಗ್ಯ ನನ್ನ ಮನೇಲಿ ಬಿಟ್ಟೋಗಿದ್ವಲ್ಲ. ಸೊ ಹಾಗಾಗಿ ಇವರು ಇವಾಗ ಅವರದ್ದು ದೈದ ಮನೆ ಕಂಡ್ಲೂರ್ ಹತ್ರ ಬರುತ್ತೆ, ಕುಂದಾಪುರದ ಹತ್ರ. ಸೊ ಅಲ್ಲಿಗೆ ಹೊರಟರು. ತಮ್ಮನ ಹೆಂಡ್ತಿ ಇನ್ನೊಂದು ಗಣಪತಿ ದೇವಸ್ಥಾನ ಇದೆ ನಮ್ಮ ಮನೆ ಹತ್ರ, ಅವ್ರು ಆ ಕಡೆಯಿಂದನೇ ಹೋದರು. ಅಮ್ಮ ಈಗ ಹೋಗ್ತಾರೆ ಇಲ್ಲಿಂದ ಹಣಕೆ ಮಾಡಲಿಕ್ಕೆ. ನಾನು ಸ್ವಲ್ಪ ಮನೇಲೆಲ್ಲ ಅವ್ರು ಬರೋದ್ರೊಳಗೆ ಕೆಲಸ ಎಲ್ಲ ಮುಗಿಸಿದ್ರೆ ಆಮೇಲೆ ಅವ್ರು ಬರ್ತಾರೆ ದೇವಸ್ಥಾನಕ್ಕೆ ಹೋಗಿ.
ಇವಾಗ ನಾನು ಅಣಬು ತೆಗಿಯಕ್ಕೆ ಹೋಗ್ತಾ ಇದ್ದೀನಿ. ಮಶ್ರೂಮ್ ತುಂಬ ಟೈಮ್ ಆಗೋಯ್ತು ಅಂತ ಹೇಳ್ಬೋದು, ನಾನು ವರ್ಷಗಳೇ ಆಗೋಯ್ತು ತಿಂದೇನೆ. ಇವಾಗ ಸಿಗುತ್ತಾ ನೋಡುವ ಅಂತ ಬಂದೆ ಇಲ್ಲಿ, ನೋಡುವ ಎಂತ ಸಿಗ್ತದೆ ಅಂತ. ಆ ಕಡೆಯಿಂದ ಹೋಗ್ತೀನಿ. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಎಷ್ಟು ಸಿಗುತ್ತೆ ಏನು ಸಿಗುತ್ತೆ ಅಂತ. ಹಾಗೆ ಇವತ್ತು ತಮ್ಮನ ಹೆಂಡತಿ ಎಲ್ಲ ಹೋಗ್ತಾರೆ. ಹಾಗೆ ಸಂಜೆ ಇವತ್ತು ಮಧ್ಯಾಹ್ನ ಚಿಕನ್ ಸಾರು ಹಾಗೆ ಫಿಶ್ ಫ್ರೈ ಎಲ್ಲ ಮಾಡ್ತಾ ಇದ್ವಿ, ಅದ್ರ ಜೊತೆ ಇದನ್ನು ಮಾಡುದು. ನೋಡುವ ಎಷ್ಟು ಸಿಗ್ತದೆ.
ಹಾಗೆ ನಾನು ಅಣಬೆ ನೋಡಿ ಈ ಥರ ಕಲರ್ ಕಲರ್ ಇರುತ್ತೆ, ನಂಗೆ ಯಾವ್ದು ಯಾವುದು ಅಂತ ಗೊತ್ತಾಗುತ್ತೆ. ನಾನೇನೋ ತುಂಬ ಟೈಮ್ ಆಯ್ತಲ್ಲ ಇದೆಲ್ಲ ತೆಗಿಯೋಕ್ಕೆ ಬರದೆ, ನಂಗೆ ಗೊತ್ತಾಗಲ್ಲ ಅಂದ್ಕೊಂಡೆ. ಗೊತ್ತಾಗುತ್ತೆ ಯಾವುದು ಇವು ನಾವು ತಿನ್ಬೋದಂತ ಅಣಬು, ಯಾವುದು ಬೇರೆದಂತ. ಸೊ ಈ ಥರ ಕಲರ್ ಕಲರಲ್ಲಿ ಇರ್ತದೆ ನೋಡಿ, ಈ ಥರ ಇದೆ. ನಾನು ಸ್ವಲ್ಪ ಮೊಗ್ಗಿರೋದು ನಂಗೆ ಜಾಸ್ತಿ ಸಿಗಲಿಲ್ಲ, ಎಲ್ಲ ಅರಳಿ ಅರಳಿ ಇತ್ತು. ಸೊ ಆ ಥರದ್ದೇನೆ ನಾನು ತೆಗ್ದಿದೆ, ಯಾಕಂದರೆ ಇಲ್ಲೇ ಹತ್ತಿರ ಅಲ್ವ, ದೂರ ದೂರ ನಾವು ಕ್ಯಾರಿ ಮಾಡೋದಾದರೆ ಇಷ್ಟು ಅರಳಿರೋದೆಲ್ಲ ತೆಗ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಸ್ವಲ್ಪ ಮೊಗ್ಗಿರುತ್ತಲ್ಲ ಆ ಥರ ಇದ್ದರೆ ಒಳ್ಳೆ ಆಗುತ್ತೆ. ಸೊ ನೋಡಿ ಈ ಥರದ್ದೆಲ್ಲ ತೆಗಿತಾ ಇದ್ದೀನಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದರೆ ತುಂಬ ವರ್ಷದ ಮೇಲೆ ತೆಗಿಯೋಕ್ಕೆ ಬಂದಿದ್ದು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ತುಂಬಾ ಪ್ರೋಟೀನ್ ಕೂಡ ಇರ್ತದೆ ಇದರಲ್ಲಿ.
ಚಿಕ್ಕ ಚಿಕ್ಕದುಂಟು, ದೊಡ್ಡ ದೊಡ್ಡದೆಲ್ಲ ಉಂಟು. ನನಗೆ ಮನೇಲಿ ಅಮ್ಮ ಬರುವಾಗಲೂ ಕೂದಲು ಸಿಕ್ಕಾಕೊಂತು. ಅಮ್ಮ ಬರುವಾಗ ಸ್ವಲ್ಪ ತಗೊಂಬಂದಿದ್ದಾರೆ, ಅವರು ಪೂಜೆಗೆ ಹೋಗಿ ಬರುವಾಗ ಅಲ್ಲಿ ಸಿಕ್ಕಿತಂತೆ. ಹಾಗೆ ನಾನಿಲ್ಲಿ ಸ್ವಲ್ಪ ತಗೊಂಡು ಹೋಗ್ತೀನಿ, ನೋಡುವ. ನಾಳೆ ಸ್ವಲ್ಪ ಸಣ್ಣ ಸಣ್ಣ ಸಿಕ್ಕಿದ್ರೆ ಮಂಗಳೂರಿಗೆ ತಗೊಂಡು ಹೋಗೋ ಪ್ಲಾನ್ ಇದೆ ನಂದು. ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಒಂದೆರಡು ದಿವಸ ಬಿಟ್ಟು ಸಾಂಬಾರ ಏನೋ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡುವ ಎಷ್ಟು ಸಿಗ್ತದೆ ನೋಡ್ತೀನಿ. ಎಲ್ಲ ಕಡೆ ಹೋದರೆ ಒಂದು ಚೀಲ ಆಗ್ಬೋದು ಅಂತ ಅಷ್ಟು ಸಿಗ್ತದೆ. ಸೊ ನಾನು ಚಿಕ್ಕ ಚಿಕ್ಕದು ನೋಡಿ ತಗೊಂಡು ಹೋಗ್ತೀನಿ. ಮಳೆ ಬೇರೆ ಬರ್ತಾ ಇದೆ, ವಿಡಿಯೋ ಮಾಡೋಕ್ಕೂ ರಗಳೆ ರಗಳೆ ಆಗ್ತಾ ಇದೆ. ಒಂದು ಅರ್ಧ ಚೀಲ ತಗೊಂಡೆ. ಆ ಕಡೆ ಎಲ್ಲ ಹೋಗೋದಾದರೆ ಇನ್ನೂ ಉಂಟು, ಇಲ್ಲಿ ಸಹ ಉಂಟು. ಅಮ್ಮ ಸ್ವಲ್ಪ ತಂದಿದ್ದಾರಲ್ಲ, ನನಗೆ ಸಾಕು. ಜಾಸ್ತಿ ಆದರೆ ಮತ್ತು ಚಿಕನು ಅದು ಇದು ಎಲ್ಲ ಸಾಂಬಾರೆಲ್ಲ ಉಂಟಲ್ಲ, ಇದನ್ನು ತಿನ್ನುವವರಿಲ್ಲ. ಸೊ ಹಾಗಾಗಿ ನಾಳೆ ನೋಡುವ, ನಾಳೆ ಮೊಗ್ಗು ಮೊಗ್ಗಿರೋದನ್ನು ನೋಡಿ ನಾನು ತೊಗೊಂಡು ಹೋಗುವ ಅಂತಿದ್ದೀನಿ. ಬೆಳಗ್ಗೆ ಬಂದು ನೋಡುವ ನಾಳೆ ಎಷ್ಟು ಸಿಗ್ತದೆ.
ಇದು ಅಮ್ಮನವರೆಲ್ಲ ತಂದಿದ್ದು, ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರುವಾಗ ಅಡಿಯಲ್ಲಿ ಸಿಕ್ತಂತೆ, ಹಾಗಾಗಿ ತಗೊಬಂದಿದ್ದು. ಇದು ನಮ್ಮ ಕುಂದಾಪುರ ಕನ್ನಡದಲ್ಲಿ ನಾವು ಆಣ್ಬ್ ಅಂತ ಹೇಳ್ತೀವಿ, ಅಣಬೆ ಮಶ್ರೂಮ್ ಅಂತೆಲ್ಲ ಇಂಗ್ಲೀಷಲ್ಲಿ ಹೇಳ್ಬೋದು. ಸೊ ತುಂಬಾ ಇದು ಈ ಸೀಸನಲ್ಲಿ ಮಾತ್ರ ಆಗುವಂಥದ್ದು. ಮಳೆ ಬಂದು ಸ್ವಲ್ಪ ದಿವಸ ಆದಮೇಲೆ ಸ್ವಲ್ಪ ಬಿಸಿಲು ಬೀಳುತ್ತಲ್ಲ, ಆ ಟೈಮಲ್ಲಿ ಆಗುತ್ತೆ. ಹಾಗೆ ನಮಗಿದು ನೇಚರಿಂದ ಫ್ರೀಯಾಗಿ ಸಿಗುವಂಥದ್ದು. ಆಯಾ ಟೈಮಿಗೆ ಏನು ನಮಗೆ ಸಿಗುತ್ತೆ ಸೀಸನ್ ವೈಸ್, ಅದನ್ನು ತಿಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ಮಳೆಗಾಲದಲ್ಲಿ ಮಶ್ರೂಮು, ಹಾಗೆ ಕಣಲೆ, ಹಾಗೆ ಕೆಲವೊಂದು ವೆರೈಟಿ ಆಫ್ ಮಶ್ರೂಮ್ ಎಲ್ಲ ಆಗುತ್ತೆ. ಸೊ ನನಗೂ ತುಂಬ ಇಷ್ಟ ಇದು. ನೋಡಿ, ಅಮ್ಮ ಕ್ಲೀನಾಗಿ ಕಿತ್ಕೊಬಂದಿದ್ದಾರೆ, ನಾನು ಸ್ವಲ್ಪ ಕಸ ಪಸ ಎಲ್ಲ ತಗೊಬಂದಿದ್ದೆ.
ಮೀನು ತೋರಿಸು, ಕೈಯಲ್ಲಿ ಎತ್ತಿ ತೋರಿಸು.
ಸುಲೋಪಿ ಮೀನು.
ಚುಲೋಪಿ.
ಸುಲೋಪಿ.
ಹಾಂ,
ಕರ್ಸಿತಾರೆ.
ಎಷ್ಟು ರೂಪಾಯಿ ಅದಕ್ಕೆ?
160.
ಹ್ಞೂ, ಫ್ರೈ ಮಾಡಕ್ಕೆ ಒಳ್ಳೆ ಆಗತ್ತಂತ.
ಅದೇ ಫ್ರೈ ಮಾಡಬೇಕು.
ಜಿಲೇಬಿ ಮೀನಾ?
ಸುಲೋಪಿ.
ಸುಲು.
ಇವತ್ತು ನಮ್ಮ ಬಿಲ್ಡಿಂಗಲ್ಲಿ ಒಂದು ಮೀನಿದು ಅಂಗಡಿ ಓಪನ್ ಆಗಿದೆ ಆಯಿತಾ. ಅಂದರೆ ನಮ್ಗೆ ಇವತ್ತು ಮೀನು ಥರ ಪ್ಲ್ಯಾನ್ ಇರಲಿಲ್ಲ, ನಾವು ಚಿಕನ್ ಥರದೇ ಪ್ಲ್ಯಾನ್ ಇತ್ತು. ಮತ್ತು ಅಂಗಡಿ ಇವತ್ತು ಓಪನಿಂಗ್ ಅಲ್ಲ, ಏನಾದರೂ ತೊಗೋಬೇಕಂತ ಹೇಳಿ ಅಮ್ಮ ಮೀನು ತೊಗೊಂಡು ಬಂದರು. ಇದು ನಾವು ಫಸ್ಟ್ ಟೈಮ್ ನೋಡೋದು, ಎಂಥ ಸುಲೋಪಿ ಮೀನ ಏನೋ ಅಂತ ಹೇಳಿದರು ಅಮ್ಮ. ಇದು ನಾವು ಯಾವತ್ತೂ ಮಾಡಿಲ್ಲ. ತುಂಬ ಇದರದ್ದು ಮುಳ್ಳೆಲ್ಲ ತುಂಬ ಹಾರ್ಶ್ ಆಗಿದೆ ಆಯಿತಾ. ಆದರೆ ಫ್ರೈ ಮಾಡಲಿಕ್ಕೆ ತುಂಬ ಸಖತ್ತಾಗಿದೆ ಈ ಮೀನು. ಆದರೆ ಕಟ್ ಮಾಡಲಿಕ್ಕೆಲ್ಲ ತುಂಬ ಕಷ್ಟ, ಅಷ್ಟು ಮುಳ್ಳು ಹಾರ್ಡ್ ಆಗಿದೆ. ಇವಾಗ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ ಹೊರಗಡೆ.
ಸಪೂರ್ ಸಪೂರ ಕ್ಯಾರ್ಗಿ ಮಾಡಿ ಕೊಲಿ.
ಸಪುರ್ ಸಪುರ್.
ಹಾಂ, ಹೋಳ, ಅದೇ ಹೋಳ ಥರನೇ, ಅದೇ ಥರ ಮತ್ತೆ.
ಹೋಳ. ಹಿಂಗೆ.
ಹಾಂ, ಹಾಗೆ.
ಮಂಡಿ.
ಮಂಡಿ ಅಂತ ಮಾಡು.
ಮಂಡಿ.
ಹೀಗೆ ತೊಡ್ಕಾಯ್ತಂತ ಅದರಲ್ಲಿ ಎರಡು ಪೀಸ್ ಮಾಡ್ಬೇಕು. ಸಪೂರ್ ಸಪೂರ್ ಮಾಡು. ಅದರಲ್ಲಿ ಎರಡು ಮಾಡ್ಲಕ್ಕ.
ಐವತ್ತು ಮಾಡ್ತಾ ಕತ್ರಿ.
ಅದೇ ದೊಡ್ಡ ದೊಡ್ಡ ಇದಾತ್ಲಿ, ಅದ್ರೆ ಎರಡು ಮಾಡು. ನೋಡಿ, ಇದು ಕರೆಕ್ಟ್ ಪೀಸ್ ಬರುತ್ತೆ.
ಇದು ಇದಿರ್ರಿ.
ಆರು ಮಾಡ, ಇದ್ರ ಬೇಡ. ಮಂಡಿಯೇ ಇದು ಬಾರಿ ಇದು.
ಇವಾಗ ಫಿಶ್ ಫ್ರೈ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಎಲ್ಲ ಕಟ್ ಮಾಡಿ ತಂದಿಟ್ಟಿದ್ದಾರೆ. ಹಾಗೆ ತಮ್ಮ ಫಿಶ್ ಫ್ರೈ ಮಸಾಲೆ ಎಲ್ಲ ತಂದುಕೊಟ್ಟ, ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಇಲ್ಲ ಅಂದರೆ ಮನೆಯಲ್ಲಿ ಅಷ್ಟು ಅಮ್ಮನವರು ಏನೂ ಮಾಡಲ್ಲ, ಚಿಕನು ಮಾಡಲ್ಲ, ಮೀನೆಲ್ಲ ಅಪರೂಪಕ್ಕೆ ಮಾಡ್ತಾರೆ. ನಾವೆಲ್ಲ ಬಂದಾಗ ಮಾತ್ರ ಜಾಸ್ತಿ ಏನಾದರೂ ವೆರೈಟಿ ಮಾಡ್ತಾರೆ, ಇಲ್ಲ ಅಂದರೆ ಅವರು ಏನೋ ಹೆಂಗೋ ಒಂದು ಇದು ಮಾಡ್ತಾರೆ, ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲ್ಲ. ಜಾಸ್ತಿ ನಮ್ಮ ಮನೆಗೆ ಹೋಗೋದಂದರೆ ನಾನೇ, ತಮ್ಮ ಯಾವಾಗಲಾದರೂ ಅಪರೂಪಕ್ಕೆ ಬರ್ತಾನೆ. ಅಕ್ಕ ವರ್ಷಕ್ಕೊಂದ್ಸತಿ ಬಂದರೂ ಬಂದಳು, ಯಾಕಂದರೆ ಅವಳಿಗೆ ಒಬ್ಬಳಿಗೆ ಬರ್ಲಿಕ್ಕೆ ಗೊತ್ತಾಗಲ್ಲ, ಹಾಗಾಗಿ ಭಾವನೆ ಕರ್ಕೊಂಡು ಬರಬೇಕು, ಕರ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಅವಳು ಕಮ್ಮಿ ಬರೋದು, ಜಾಸ್ತಿ ಬರಲ್ಲ. ನಾನು ಹತ್ತಿರದಲ್ಲಿರೋದ್ರಿಂದ ಯಾವಾಗಲೂ ಹೋಗಿ ಬರ್ತಾ ಇರ್ತೀನಿ. ಮತ್ತು ನನಗೆ ಜಾಸ್ತಿ ಅಂದರೆ ಮನೆಗೆ ಹೋಗೋದಲ್ಲ ಅಂದರೆ ತುಂಬಾ ಇಷ್ಟ ಅಪ್ಪ ಅಮ್ಮನ ಜೊತೆ ಇರೋದಂದರೆ. ಹಾಗೆ ಇವಾಗ ಫ್ರೈ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸ್ವಲ್ಪ ಹೊತ್ತು ಮಸಾಲೆ ಎಳ್ಕೊಳ್ಳುತ್ತಲ್ಲ, ಹಾಗಾಗಿ ಫಸ್ಟ್ ಇದೇ ಕೆಲಸ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಮಶ್ರೂಮ್ ಕ್ಲೀನ್ ಮಾಡೋಕ್ಕೆ ಹೋಗಬೇಕು. ನೋಡಿ, ಮೀನೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಫ್ರೈಗೆಲ್ಲ ಚೆನ್ನಾಗಾಗುತ್ತೆ ಅಂತ ಅನಿಸ್ತಾ ಇದೆ ಮೀನು ನೋಡಿದಾಗ. ನಾನು ಫಸ್ಟ್ ಟೈಮ್ ಈ ಮೀನನ್ನು ತಿನ್ನೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ಬೋದು, ಸ್ಮೂತಾಗಿದೆ, ಒಂಥರ ಕೊಡ್ಡಾಯಿ ಮೀನಿರುತ್ತಲ್ಲ, ಸೊ ಆ ಥರ ಇದೆ. ನೋಡಿ, ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಈಗ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಈಗ ಮಶ್ರೂಮನ್ನು ಕ್ಲೀನ್ ಮಾಡೋಕ್ಕೆ ಬಂದೆ. ತುಂಬ ಟೈಮ್ ಆಯಿತು ನನಗೆ ಕ್ಲೀನ್ ಮಾಡೋದು ಕೂಡ ನೆನಪೋಗಿತ್ತು. ಅಮ್ಮ ಬಂದುಬಿಟ್ಟು ಹೀಗೆ ಕ್ಲೀನ್ ಮಾಡು, ಹಾಗೆ ಕ್ಲೀನ್ ಮಾಡು ಅಂತೆಲ್ಲ ಹೇಳ್ಕೊಡ್ತಿದ್ರು. ಚಾಕು ಎಲ್ಲ ಬೇಡ ನಿನಗೆ, ಕೈಯಲ್ಲೇ ಅದು ಮುರಿದೆಲ್ಲ ಕ್ಲೀನ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ಬಟ್ ಅದು ಮೇಲೆ ಸಿಪ್ಪೆ ಎಲ್ಲ ತೆಗಿಯೋಕ್ಕಾಗಲ್ಲ, ಯಾಕಂದರೆ ತುಂಬ ಮಳೆ ಬಂದಿರೋದ್ರಿಂದ ಅದೊಂಚೂರು ಜಾರ್ತಾ ಇತ್ತು. ಸೊ ಹಾಗಾಗಿ ಅದೆಲ್ಲ ತೆಗಿಲಿಕ್ಕೆ ಆಗ್ತಿಲ್ಲ, ಯಾವುದ್ಯಾವ್ದು ತೆಗಿಲಿಕ್ಕೆ ಆಗ್ತಾಯಿತ್ತು ಅದನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ಇದನ್ನು ಒಂದು ಅರ್ಧ ಗಂಟೆ ಟೈಮ್ ಹಿಡೀತು ನನಗೆ ಕ್ಲೀನ್ ಮಾಡೋಕ್ಕೆ, ಯಾಕಂದರೆ ತುಂಬಾ ಸಿಕ್ಕಿತ್ತಲ್ಲ ಹಾಗಾಗಿ. ಇವತ್ತು ಚಿಕನ್, ಫಿಶ್ ಎಲ್ಲ ವೆರೈಟಿ ಇರೋದ್ರಿಂದ ಇದನ್ನು ಯಾರು ತಿಂತಾರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ತಿನ್ನಬೇಕಂತ ತೊಗೊಂಡು ಬಂದು ಮಾಡ್ತಾಯಿದ್ದೀನಿ. ನನಗೂ ಏನಂದರೆ ಏನಾದರೂ ತಿನ್ನಬೇಕು ಅಂದ ತಕ್ಷಣ ತೊಗೊಬರ್ಬೇಕು, ಮಾಡಬೇಕು. ಹಾಗೆ ನನಗೆ ಅಣಬೆ ಎಲ್ಲ ಅಂದರೆ ತುಂಬ ಇಷ್ಟ. ಅಂದರೆ ಈ ಮಳೆಗಾಲದಲ್ಲಿ ಆಗೋಂಥ ಪತ್ರೊಡೆ, ಅಣಬೆ, ಹಲಸಿನ ಹಣ್ಣು, ಹಲಸಿನ ಹಣ್ಣಿನ ಕಡುಬು, ಏನು ವೆರೈಟಿ ಮಾಡ್ತೀರಾ ಅದನ್ನೆಲ್ಲ ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ಹಾಗೆ ಇವತ್ತು ತಮ್ಮ ಅವನು ಬಂದಿದ್ದಾನಲ್ಲ, ನೋಡಬೇಕು ಅವನು ಇಷ್ಟಪಡ್ತಾನೆ ಇಲ್ವಾ ಅಂತ.
ಹಾಗೆ ಇದನ್ನು ಕ್ಲೀನ್ ಮಾಡೋದು ಒಂದು ಕಷ್ಟನೇ, ಯಾಕಂದರೆ ಅದು ಮಣ್ಣಿನ ಹತ್ರ ಇರುತ್ತಲ್ಲ, ಹೊಯ್ಗೆ ಜರಿ ಜರಿ ಎಲ್ಲ ಇರುತ್ತೆ. ನೀಟಾಗಿ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಸಾಂಬಾರಿಗೆಲ್ಲ ಹೋಗುತ್ತೆ. ಒಂದು ಎರಡು ಸತಿ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ನೋಡಿ ಇವಾಗ ಎಷ್ಟು ವೈಟಾಗಿ ಕಾಣ್ತಾ ಇದೆ ಕ್ಲೀನ್ ಮಾಡ್ಕೊಂಡು. ಆವಾಗ ಮಣ್ಣು ಮಣ್ಣು ಥರ ಇತ್ತು, ಇವಾಗ ನೀಟಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ, ನೀರೆಲ್ಲ ಹಾಕಿ ಬೇಯಿಸ್ಕೋಬಾರ್ದು. ಚಿಕನ್ ಹಾಕೋ ಮಸಾಲೆ ಹಾಕಿ ಮಾಡಿದರೆ ತುಂಬಾ ಟೇಸ್ಟಾಗುತ್ತೆ. ಇಲ್ಲಿ ನೋಡಿ ನೀರೇ ಹಾಕಿಲ್ಲ, ಇಷ್ಟು ನೀರು ಅದರಲ್ಲೇ ಆಗಿದೆ. ಇವಾಗ ಅಮ್ಮ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡು ಹಾಕ್ತಾಯಿದ್ದಾರೆ. ಇವಾಗ ಕುದೀತಾ ಉಂಟು. ಹಾಗೆ ಚಿಕನ್ ಸಾರು ಕೂಡ ರೆಡಿ ಆಯಿತು, ಫಿಶ್ ಫ್ರೈ ಕೂಡ ಹಾಕಿದ್ದೀನಿ. ಹಾಗೆ ತಮ್ಮಂದೊಂದು ವೆರೈಟಿ ಚಿಕನ್ ಏನೋ ಫ್ರೈ ರೆಡಿ ಆಗ್ತಾ ಉಂಟು.
ಖಾರ.
ಅಂದ್ರೆ ನೀರು ಹಾಕುದ ನಿಂಗೆ ಬೇಡ.
ನೀ ಜಾಸ್ತಿ ಹಾಕಿ ನಮ್ದು ದೋಸೆ.
ಅವಳಿಗೆ ನೀರು ದೋಸೆ.
ನೀರು ಎರಡೇ ಐತಿ.
ಟೇಸ್ಟ್ ಮಾಡೋಣ.
ಅಷ್ಟೇ ಆಗ್ತದಾ?
ಫ್ರೈ.
ಅವಳಿಗೆ.
ತಮ್ಮ ಮಾಡಿದ ಫ್ರೈಯನ್ನು ಟೇಸ್ಟ್ ಮಾಡೋಣ.
ಜಾಗ ಬಿಡ ಅಮ್ಮ, ಈ ಜಾಗ ಬಿಡ.
ಕುಕುಮಯ್ಯ.
ಇಲ್ಲ, ನಿಂಗೆ ಅದು.
ಯಾವುದು?
ಹಲಸಿನ ಹಣ್ಣು ಅದು. ನೀ ಈ ಕಡೆ ಬಾ.
ಇಷ್ಟೇ ದೋಸೆ ಇದೆ. ಅದನ್ನು ವಿಡಿಯೋ ಮಾಡ್ಕೊಂಡೆ. ನನಗೆ ಆ ಮೊಬೈಲ್ ಒಮ್ಮೆ ಕೂತ ಬೆಚ್ಚ ಸಿಟ್ಟ.
ಇಲ್ಲಿ ಊರಾಗಿದ್ರೆ ಬಡ್ದೆ ಹಾಕ್ತೇನೆ ನಾನು.
ಯಾರನ್ನ?
ನಾನು ಬಾರ್ದು ಬೈದು.
ನೀರು ಬರೀತೆ ಪಟ ಪಟ ಹಾಕ ಉಂಡ್ರೆ ಶಿಸ್ತಿರ್ತೆ.
ಶೇಖರ್.
ಬರೀತೆ ಮುಟ್ಟದ ಮುಟ್ಟದ ಕಿಟ್ಟದೆ ಕಿಟ್ಟದೆ.
ಶೇಖರ್ ಶೆಟ್ರೆ ಶೇಖರ್ ಶೆಟ್ರೆ.
ಅವರ ಅವರನ್ನು ಸಾಮಾನ್ಯಕ್ಕೆ ಇರುದಿಲ್ಲ, ಅವರು ಒಂದು ಕಾಸಿನ ಕಡ್ಡಿ ಮುಟ್ಟುದಿಲ್ಲ.
ಅವ್ರು ದೊಡ್ಡ ಬಿಡ್ತಾರೆ.
ಕೂಕ ಮನೆ ಹೋಗ್.
ಸಾಕ, ಆಫ್ ಮಾಡಿ ಮಾಡಿ.
Cool cool.
Fish fry ಸಾಕು.
ಅದೇನೋ ಬನ್ನಿ ಅಂತ ಹೇಳ್ದಲ್ಲ. ಅಪ್ಪೆ ಬರ್ತಲ್ಲ, ಹೇಳ್ತಾ ಇದ್ದಲ್ಲ.
ಆಯ್ತು, 8:30. ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ.
200 ರೂಪಾಯ.
ರಾಗಿ ಇದು ಮಾಡುದು ಕೆಲಸ ಮಾಡಿ ಸಂಪಾದನೆ ಮಾಡಿದ್ದು ಅಲ್ಲ.
ಮಕ್ಳು ಬೇರೆ ತಿರುಗಿ ತಿರುಗಿ 200 ರೂಪಾಯಿ ಸಂಪಾದನೆ ಮಾಡೋದಲ್ಲ ಮಗ.
ಬಾಯ್, ಜಾಗ್ರತೆ.
ಟೈಮ್ ಬಂದು 8:30 ಆಯಿತು. ತಮ್ಮ ತಮ್ಮನ ಹೆಂಡ್ತಿ ಹೊರಟರು. ಇವತ್ತು ನೈಟ್ ಬಸ್ ಇದೆ ಅವರಿಗೆ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಹೀಗೆ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ಅಂದರೆ ನೀವು ಸಪೋರ್ಟ್ ಮಾಡಬೇಕು, ಆವಾಗಲೇ ನಂಗೆ ಮೋಟಿವೇಶನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.